ನಮಸ್ಕಾರ ವೀಕ್ಷಕರೇ, SHREE KARNATAKAಕ್ಕೆ ಸ್ವಾಗತ. ನಾನು ಕಿರಣ್ ಬಳ್ಳಾರಿ. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಆಚರಣೆ. ಈ ಹುಟ್ಟುಹಬ್ಬದ ಆಚರಣೆಯನ್ನ ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ಆಚರಿಸಿರ್ತಕ್ಕಂಥದ್ದು ಆ ಹಿರೇಕೆರೂರಿನಲ್ಲಿ ಮೊದಲ ಬಾರಿಗೆ. ಅಂದ್ರೆ ಆ, ಪ್ರಧಾನಿ ಮೋದಿ ಅವರ ಆ, ಹುಟ್ಟುಹಬ್ಬದ ಪ್ರಯುಕ್ತ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂತಹ ರಕ್ತದಾನ ಶಿಬಿರ ಕೂಡ ನಡೆಯಿತು. ಸಾಕಷ್ಟು ಸಂಖ್ಯೆಯಲ್ಲಿ ಮೋದಿಯವರ ಫಾಲೋವರ್ಸ್ ಆಗಿರ್ಬೋದು ಅಥವಾ ಬಿಜೆಪಿ ಕಾರ್ಯಕರ್ತರಾಗಿರ್ಬೋದು, ಯಾರೆಲ್ಲ ಇದ್ರೂ ಅವರು ಬಂದು ರಕ್ತದಾನವನ್ನು ಮಾಡೋದು. ಈ ಕಾರ್ಯ ನಡೀತು, ಅದನ್ನು ಕೂಡ ತೋರಿಸ್ತಾ ಹೋಗ್ತಾರೆ. ಜೊತೆಗೆ ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಇಲ್ಲಿ ಆ, ಸಿದ್ದಪ್ಪ ಸರ್ಕಲ್ ನಲ್ಲಿ ಸಿಹಿ ಹಂಚೋ ಮೂಲಕ, ಜೊತೆಗೆ ಆ, ಒಂದು ಕೇಕ್ ಅನ್ನ ಕಟ್ ಮಾಡಿ, ಸಿದ್ದಪ್ಪ ಸರ್ಕಲ್ ನಲ್ಲಿ ಕೇಕ್ ಅನ್ನ ಕಟ್ ಮಾಡಿ ಸಿಹಿ ಹಂಚೋ ಮೂಲಕ ಒಂದು ಹುಟ್ಟು ಹಬ್ಬವನ್ನ ಆಚರಣೆ ಮಾಡೋದು. ಜೊತೆಗೆ ಆ, ಈ ಎರಡು ಕಾರ್ಯಕ್ರಮಗಳು ಆ, ಯಶಸ್ವಿಯಾಗಿ ನಡೆದಿರ್ತಕ್ಕಂಥದ್ದು ಪ್ರಧಾನಿ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ. ಆ ವಿಡಿಯೋಗಳು ಯಾವ ರೀತಿ ಇತ್ತು ಅದನ್ನು ತೋರಿಸ್ತಾ ಹೋಗ್ತೀನಿ, ನೋಡ್ಕೊಂಡು.
ಬೋಲೋ ಭಾರತ್ ಮಾತಾ ಕಿ. ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ, ದೇಶ ಕಂಡ ಪ್ರಬುದ್ಧ ನಾಯಕರಾದಂತಹ ಜಗತ್ ಮೆಚ್ಚಿದ ಶ್ರೇಷ್ಠ ಭಾರತದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ನರೇಂದ್ರ ಮೋದಿ ಅವರಿಗೆ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬದ ಹೃದಯಪೂರ್ವಕ ಶುಭಾಶಯಗಳನ್ನ ತಮ್ಮೆಲ್ಲರ ಪರವಾಗಿ ಹೇಳ್ತಾ, ಈ ಒಂದು ದಿನನ ಎಲ್ಲರೂ ಶ್ರೇಷ್ಠದ ದಿನವನ್ನಾಗಿ ಆಚರಿಸುವ ಮುಖಾಂತರ ಎಲ್ಲ ಕಾರ್ಯಕರ್ತರಾಗ್ಲಿ, ದೇಶದ ಪ್ರಜೆಗಳಾಗ್ಲಿ ತಮ್ಮ ತಮ್ಮ ಹುಟ್ಟುಹಬ್ಬ ಅಂತ ಆಚರಿಸುವ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಪ್ರಸಾದವನ್ನು ನೀಡುವ ಮೂಲಕ ಮೂಲಕ ಅದೇ ರೀತಿ ಕೇಕ್ ಕಟ್ ಕೇಕ್ ಕಟ್ ಮಾಡುವ ಮುಖಾಂತರ ಎಲ್ಲರೂ ಸೇರಿ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬವನ್ನ ಆಚರಿಸ್ತಾ ಇದ್ದೇವೆ. ಆ ಮೇರು ವ್ಯಕ್ತಿತ್ವದ ಬಗ್ಗೆ ನಾವೊಬ್ಬ ಸಣ್ಣ ಪದಾಧಿಕಾರಿಯಾಗಿ ಹೇಳುವಂತ ಯಾವ ವಿಷಯಗಳು ಇಲ್ಲ. ಯಾಕಂದ್ರೆ ಆ ಮೇರು ಪರ್ವತದ ಬಗ್ಗೆ ನನಕ್ಕಿಂತ ನಿಮಗೆ ಗೊತ್ತು ಇಲ್ಲ. ಈ ಜಗತ್ ಪ್ರಸಿದ್ಧ ವಿಶ್ವ ನಾಯಕನ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿ. ಅದೇ ರೀತಿ ಎಲ್ಲರೂ ಮತ್ತೊಮ್ಮೆ ಈ ವಿಶ್ವ ನಾಯಕನ ಆರೋಗ್ಯದ ಬಗ್ಗೆ ಆಗ್ಲಿ, ಸುರಕ್ಷತೆ ಬಗ್ಗೆ ಆಗ್ಲಿ ಎಲ್ಲರೂ ಆ ದೇವರಲ್ಲಿ ಪ್ರಾರ್ಥಿಸಿದೆ ಈ ಶ್ರೇಷ್ಠ ನಾಯಕ ನೂರು ವರ್ಷ ಬಾಳಲಿ, ಈ ಭಾರತಾಂಬೆಯನ್ನ ಸೇವೆಯನ್ನ ಮಾಡ್ಲಿ ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಈ ವಿಶ್ವ ನಾಯಕನಿಗೆ ಹುಟ್ಟುಹಬ್ಬವನ್ನ ಎಲ್ಲರ ಮುಖಾಂತರ ಹೇಳಿ ಮತ್ತೊಮ್ಮೆ ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬದ ಶುಭಾಶಯಗಳೊಂದಿಗೆ ಈಗ ನಾವೆಲ್ಲರೂ ಅವರ ಕೇಕ್ ಕಟ್ಟುವ ಮುಖಾಂತರ, ಕೇಕ್ ಕಟ್ ಮಾಡುವ ಮುಖಾಂತರ ಎಲ್ಲರ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಳ್ಳೋಣ ಅಂತ ಹೇಳಿ ನನ್ನ ನಾಲ್ಕು ಮಾತನ್ನ ಮುಗಿಸ್ತಾ ಇದ್ದೇನೆ.
ಇವಾಗಿನ ಬನ್ನಿ ಸರ್, ಇನ್ನೊಂದು ಐದು ನಿಮಿಷ ಬೇಕು. ಪರಶುರಾಮ್ ಯಾರು?
ಕ್ಯಾಪ್ ಮುಚ್ಚಬೇಕು ಫಸ್ಟ್ ಅದನ್ನ.
ಇನ್ನೊಂದು ನೋಡ್ರಿ ಪರ್ಶಾಮ್ ಕೊಪ್ಪದ.
ಒಂದು ನಿಮಿಷ ಆಗ್ತಿಲ್ಲ ಸರ್, ಬ್ಲಡ್ ಬರ್ತಾ ಇದೆ ಜಾಸ್ತಿ, ಇನ್ನೂ ಸ್ಟಾಪ್ ಆಗಿಲ್ಲ. ಫಸ್ಟ್ ಕ್ಯಾಪ್ ಮುಚ್ಚಬೇಕು.
ಫೋಟೋ ಕಾಣ ಫೋಟೋ ಕಾಣಲ್ಲ, ಫೋಟೋ ಕಾಣಲ್ಲ.
ನರೇಂದ್ರ ಮೋದಿಯವರ ಎಪ್ಪತ್ನಾಲ್ಕನೇ ಜನ್ಮದಿನಾಚರಣೆಗೆ ನಾವು ಸತತವಾಗಿ ಒಂಬತ್ತನೇ ಬಾರಿ ನಮೋ ಭಾರತ್ ಮತ್ತು ನಮೋ ಭಾರತ್ ವತಿಯಿಂದ ಮಾಡ್ತಾ ಇದ್ದೇವೆ. ಈ ಬ್ಲಡ್ ಕ್ಯಾಂಪ್ ಯಾಕಪ್ಪ ಹೀಗೆ ಸಮಾನ ಮನಸ್ಕ ಯುವಕರು ಯೋಚನೆ ಮಾಡಿದ್ವಿ, ಏನು ಮಾಡೋಣ, ನಮ್ಮ ಮೋದಿ ಪ್ರಧಾನ ಸೇವಕರಿಗೆ ಏನಾರ ಒಂದು ಸೇವೆ ಮಾಡೋಣ ಅಂತ ಹೇಳ್ತಾ ಅದಕ್ಕೆ ನಾವು ಹಾಗೆ ಸಮಾನ ಮನಸ್ಕರು ಹುಡುಗರೆಲ್ಲ ಸೇರಿ ಒಟ್ಟು ಸತತವಾಗಿ ಒಂಬತ್ತನೇ ಬಾರಿ ರಕ್ತದಾನ ಶಿಬಿರ ಮಾಡ್ತಾ ಇದ್ದೇವೆ. ಈಗ ಈ ಕಾರ್ಯಕ್ರಮ ಪ್ರತಿ ಬಾರಿ ಯಶಸ್ವಿಯಾಗಿ ನಡೀತಾ ಇದೆ. ಹೋದ ಬಾರಿ ಎಪ್ಪತ್ತ ಎಪ್ಪತ್ಮೂರು ಜನ ಬ್ಲಡ್ ಬ್ಲಡ್ ಕೊಡುತ್ತೆ. ಈ ಸಲ ಗುರಿಯನ್ನು ಎಪ್ಪತ್ನಾಲ್ಕನೇ ಬರ್ತಡೇಗೆ ಎಪ್ಪತ್ನಾಲ್ಕು ಬ್ಲಡ್ ಕೊಡುವ ಮೂಲಕ ನರೇಂದ್ರ ಮೋದಿ ಅವರ ಬರ್ತ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿ ವಿಶ್ವದ ಶ್ರೇಷ್ಠ ನಾಯಕನಾಗಿ ಬೆಳೆಯುತ್ತಿರುವ ಮೋದಿಯವರು ಇನ್ನಷ್ಟು ಶಕ್ತಿ ನಮ್ಮ ತಾಯಿ ದುರ್ಗಾದೇವಿ ಕೊಡಲಿ ಹಾಗೂ ಸ- ನಮ್ಮ ಭಾರತವನ್ನು ಪರಮ ವಿಭಾಗ ಸ್ಥಿತಿಯಲ್ಲಿ ನಮ್ಮ ಮೋದಿಯವರು ನಮ್ಮ ಭಾರತವನ್ನು ಬೆಳೆಸಲಿ ಅನ್ನುತ್ತಾ ನಮ್ಮ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ನಾವು ಈ ಬ- ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದೇವೆ. ಹೀಗೆ ಸತತವಾಗಿ ಎಂಟನೇ ಬಾರಿಗೆ ಈ ಆಚರಿಸುತ್ತಿದ್ದೇವೆ. ಭಾರತ್ ಮಾತಾ ಕಿ.
ಎಸ್ ವೀಕ್ಷಕರೇ, ನೋಡಿದ್ರಲ್ವಾ, ಒಂದ್ ಕಡೆ ರಕ್ತದಾನ ಶಿಬಿರ, ಮತ್ತೊಂದ್ ಕಡೆ ಕೇಕ್ ಕಟ್ ಮಾಡಿ ಸಿಹಿ ಹಂಚಿರ್ತಕ್ಕಂಥ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಪಕ್ಷದ ವತಿಯಿಂದ ಮಾಡಿರ್ತಕ್ಕಂಥದ್ದು. ಇದಿಷ್ಟು ಇವತ್ತು ಆ, ಪ್ರಧಾನಿ ಮೋದಿ ಅವರ ಹುಟ್ಟುಹಬ್ಬ ಆಚರಣೆ ಮಾಡಿರ್ತಕ್ಕಂಥ ಫುಟೇಜ್ಗಳು ಅದನ್ನು ಕೂಡ ನಿಮ್ಗೆ ತೋರಿಸ್ತಾ ಹೋದ. ಆ, ಮುಂದಿನ ಒಂದು ಎಪಿಸೋಡ್ನಲ್ಲಿ ಇನ್ನೊಂದು ವಿಶೇಷ ಸುದ್ದಿಯನ್ನು ಹೊತ್ಕೊಂಡು ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ.